ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ 12ನೆಯ ಮಂತ್ರ ಆರಂಭವಾಗುತ್ತೆ. ಏಕೋವಶಿ ಸರ್ವಭೂತಾಂತರಾತ್ಮ ಏಕಂ ರೂಪಂ ಬಹುಧಾಯಃ ಕರೋತಿ ತಮಾತ್ಮಸ್ಥಂ ಏನು ಪಶ್ಯಂತಿ ಧೀರಾಸ್ತೇಷಾಂ ಸುಖಂ ಶಾಶ್ವತಂ ನೇತರೇಷಾಂ. ಏಕೋವಶಿ ಸರ್ವಭೂತಾಂತರಾತ್ಮ, ಒಬ್ಬನೇ ಇರತಕ್ಕಂತಹ, ಒಬ್ಬನೇ ಆಗಿರತಕ್ಕಂತಹ ಯಾವ ಆತ್ಮನಿದ್ದಾನೋ, ಪರಮೇಶ್ವರನಿದ್ದಾನೋ, ಅವನು ವಶಿ, ಎಲ್ಲವನ್ನೂ ಕೂಡ ವಶವಾಗಿ ಇಟ್ಟುಕೊಂಡಿರತಕ್ಕಂಥವನು. ಅಂಥವನು ಸರ್ವಭೂತಾಂತರಾತ್ಮ, ಎಲ್ಲರ ಅಂತರಾತ್ಮನಾಗಿ, ಎಲ್ಲ ಪ್ರಾಣಿಗಳಲ್ಲಿಯೂ ಒಳಗಿನ ಆತ್ಮನಾಗಿ ಇರತಕ್ಕಂಥವನು. ಏಕಂ ರೂಪಂ ಬಹುಧಾ ಯಃ ಕರೋತಿ, ಅಂತಹ ಒಬ್ಬನೇ ಆಗಿರತಕ್ಕಂತಹ ಅವನು ನಾನಾ ರೂಪವಾಗಿ ಹೇಗೆ ತೋರಿಕೊಳ್ತಾನೋ, ತಮಾತ್ಮಸ್ಥಂ ಏನು ಪಶ್ಯಂತಿ ಧೀರಾ ಸ್ಥೇಷಾಂ ಸುಖಂ ಶಾಶ್ವತಂ ನೇತರೇಷಾಂ. ಅಂಥವನನ್ನು ತನ್ನಲ್ಲೇ ಇರತಕ್ಕಂತಹ, ಹೃದಯಾಕಾಶದಲ್ಲಿ ಇರತಕ್ಕಂತಹ ಅಂಥ ಆತ್ಮನನ್ನು ಯಾವ ಧೀರನಾಗಿರತಕ್ಕಂಥವನು ಆಚಾರ್ಯರ ಉಪದೇಶದಿಂದ, ಶಾಸ್ತ್ರಗಳ ಉಪದೇಶಗಳಿಂದ ಕಂಡುಕೊಳ್ಳುತ್ತಾನೋ ಅಂಥವನಿಗೆ ಶಾಶ್ವತವಾದಂತಹ ಸುಖ ಲಭಿಸತ್ತೆ, ಉಳಿದವರಿಗೆ ಲಭಿಸೋದಿಲ್ಲ ಅನ್ನೋದು ಈ ಮಂತ್ರದ ತಾತ್ಪರ್ಯ. ಅಂದರೆ ಒಬ್ಬನೇ ಇರತಕ್ಕಂಥ ಆತ್ಮನು ನಾನಾ ವಿಧವಾಗಿ ತೋರುಕೊಳ್ತಾ ಇದ್ದರೂ ಕೂಡ ಅವನು ಮೂಲತಃ ಒಬ್ಬನೇ ಇರತಕ್ಕಂಥವನು. ಎಲ್ಲರ ಹೃದಯಾಕಾಶದಲ್ಲಿ ಆತ್ಮರೂಪದಲ್ಲಿ ಪರಿಚ್ಛಿನ್ನನಾಗಿ ತೋರಿಕೊಂಡರೂ ಕೂಡ ಆತನು ಒಬ್ಬನೇ ಇರತಕ್ಕಂಥವನು. ಅಂತಹ ಆತ್ಮನನ್ನು ಯಾವ ಧೀರನಾಗಿರತಕ್ಕಂಥವನು, ಧೀರ ಅಂತ ಯಾಕೆ ಹೇಳಿದ್ದಾರೆ ಅಂತಂದರೆ, ಆತ್ಮಜ್ಞಾನವನ್ನು ತಿಳಿದುಕೊಳ್ತಾನೆ ಅಂತಂದರೆ ಅವನು ಧೀರನು ಅಂತ. ಹಾಗೆ ಯಾರು ಶಾಸ್ತ್ರಗಳ ಅಧ್ಯಯನಗಳಿಂದ, ಶಾಸ್ತ್ರಗಳ ಉಪದೇಶಗಳಿಂದ ಹಾಗೂ ಆಚಾರ್ಯರ ಉಪದೇಶಗಳಿಂದ ಈ ಆತ್ಮಸ್ವರೂಪವನ್ನು ಸರಿಯಾಗಿ ತಿಳಿದುಕೊಳ್ತಾರೋ ಅವರಿಗೆ ಶಾಶ್ವತವಾದಂತಹ ಸುಖ ಲಭಿಸತ್ತೆ. ಅಂದರೆ ಆತ್ಮಸ್ವರೂಪದಲ್ಲೇ ಅವರು ಒಂದಾಗ್ತಾರೆ. ಇಲ್ಲದೇ ಇರತಕ್ಕಂಥವರು ಆತ್ಮಸ್ವರೂಪವನ್ನು ಹೊಂದೋದಿಲ್ಲ, ಪುನಃ ಪುನಃ ಸಂಸಾರದಲ್ಲಿ ಬೀಳ್ತಾರೆ ಅನ್ನೋದು ಈ ಮಂತ್ರದ ತಾತ್ಪರ್ಯ. ನಮಸ್ಕಾರ.